ಏನ್ ಕೊಡವ? ಎಲ್ಲ ಒಳ್ಳೆ ಮೀನು ತಗೋ.
ಒಂದು 10 ರೂಪಾಯಿ ಸಾಕು, ಯಾರು?
10 ರೂಪಾಯಿ ಬರಲ್ಲ.
10 ರೂಪಾಯಿ ಒಂದು ನಾಲ್ಕು ಕೊಡು.
10 ರೂಪಾಯಿ ಏನ್ ಬರ್ತದಮ್ಮ?
ಇವೇ ಕೊಡ್ಬೇಕು. ಸಾಕಷ್ಟೇ.
ನಾನು ಹೋದ ಸಲ ಈ ಥರ ಮೀನು ತಂದಿದ್ದೆ, ಅದೇನಾ? ಇದೆರಡಾ? ಯೂಟ್ಯೂಬ್.
ಅದ್ನಾಕ್ ಮಾಡ್ಕೋತೀರ?
ಖಾರ ಪರ ಎಲ್ಲ ತೊಳೆದ್ಬಿಟ್ರೆ ಗೆಜ್ಜೆ.
ಕಾಳು ಹಾಕ್ತಾ ಇದ್ದೀನಿ ಬೇಯಕ್ಕೆ. ಅವರೆಕಾಳು, ಹಸಿ ಅವರೆಕಾಳು. ಈ ಕಾಳು ಬೆಂದವ ಸ್ವಲ್ಪ. ಈಗ ತರಕಾರಿ ಹಾಕ್ತೀನಿ. ಆಲೂಗೆಡ್ಡೆ, ಬದನೆಕಾಯಿ, ಹುಳ್ಳಿಕಾಯಿ. ಪುಡಿ ಎಲ್ಲ ರುಬ್ಕೊಂತೀನಿ. ನೀನು ಬೇಯ್ತಾ ಇದ್ದೆ ಹಿಂಗೆ ಹಾಕೋಣ. 10 ಟಮಟೆ ಹಣ್ಣು, ಹುಣಸೆ ಹಣ್ಣು, ಈರುಳ್ಳಿ 4, ಬೆಳ್ಳುಳ್ಳಿ 2, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಒಂದು ಹೋಳು, ಇಷ್ಟೆಲ್ಲ ಇಕ್ಕೊಂಡು ರುಬ್ತೀವಿ. ಕಲ್ಲಲ್ಲಿ ರುಬ್ಬಿಟ್ಟು ಹಾಕ್ತೀವಿ. ಪುಡಿ ಹಾಕ್ತಾಯಿದ್ದೀನಿ. ಪುಡಿ ಹಾಕ್ಕೊಂಡು ರುಬ್ತೀನಿ. ಇದೆಲ್ಲ ನುಣ್ಣಗಾಗದೆ ಈಗ ಪುಡಿ ಹಾಕ್ಕೊಂಡು ರುಬ್ತಾ ಇದ್ದೀನಿ.
ಕರ್ಮೀನು ತಗೊಂಡಿದ್ದೀನಿ ಸೋಸಕ್ಕೆ. ತಲೆ ಎಲ್ಲನ ಹಿಂಗೆ ಬಿಚ್ಕೊಬೇಕು, ಹಿಂಗೆಲ್ಲ ತಲೆ ತೆಗೆದು ಬಿಡಬೇಕು. ತೆಗೆದ್ಬಿಟ್ಟು ಅದರೊಳಗೆ ಮಣ್ಣಿರ್ತದೆ, ಗಲೀಜು, ಅದನ್ನು ಹಾಕಲ್ಲ. ಆಮೇಲೆ ಚೆನ್ನಾಗಿ ಹುರಿದ್ಬಿಟ್ಟು ಕ್ಲೀನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಹಾಕ್ಬೇಕು ಸಾರಿಗೆ, ಒಗ್ಗರಣೆಗೆ. ಒಗ್ಗರಣೆಗೆ ಹಾಕಿ ಸಾರ ಮಾಡಿಸ್ಬೇಕು. ಮಾಡಿಸ್ಬಿಟ್ಟು ಊಟ ಮಾಡ್ತೀರಿ, ಭಾರಿ ಚೆನ್ನಾಗಿರ್ತದೆ.
ರುಬ್ಬಿರೋ ಖಾರನ ಹುಯ್ತಾ ಇದ್ದೀನಿ.
ಉಯ್ತಾ ಇದ್ದೀನಿ. ಆ ಕಡೆ ತಿರುಗಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಸಂತೆಯಿಂದ ತಂದಿದ್ದೀನಿ, Kunigal ಸಂತೆಯಿಂದ. ಈಗ ಕರ್ಮಿನ ಹುರಿತಾ ಇದ್ದೀನಿ. ಕರ್ಮಿನ ಹುರಿದು ತೊಳೆದ್ಬಿಟ್ಟು ಅದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ. ಒಗ್ಗರಣೆ ಮಾಡ್ತೀನಿ. ಹುರಿಬೇಕು, ಕೆಂಪಾಳನ ಹುರಿದು ಹಾಕ್ಬೇಕು. ತಲೆ ಕಿತ್ತಾಕಿದ್ರೆ ತಲೆಯಲ್ಲಿ ಮಣ್ಣಿರ್ತದೆ, ಅದನ್ನು ಮಣ್ಣನ್ನ ಯೂಸ್ ಮಾಡೋಕ್ಕಾಗಲ್ಲ. ಹುರಿದ್ಮೇಲೆ ಎಲ್ಲ ಕರಿ ಬರ್ತದೆ. ಹುರಿದ್ಮೇಲೆ ಎಲ್ಲ ಕ್ಲೀನಾಗಿ ಅದು ಗಲೀಜೆಲ್ಲ ಹೋಯ್ತದೆ. ಆವಾಗ ಎಲ್ಲ ಕೇಳ್ಬಿಟ್ಟು ಕ್ಲೀನಾಗಿ ಎಲ್ಲ ಒರೆಸಿಬಿಟ್ಟು ಹಾಕ್ಬೇಕು ನೋಡಿ ಹಿಂಗೆ. ನೋಡಿ ಹಿಂಗೆ ಕ್ಲೀನಾಗಿ ತೊಳಿಬೇಕು. ತೊಳೆದ್ಬಿಟ್ಟು 3-4 ಸರಿನ ಕ್ಲೀನಾಗಿ ಹಾಕ್ಬೇಕು, ಚೆನ್ನಾಗಿರ್ತದೆ. ನೋಡಿ ಇವಾಗ ಅದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಕ್ಲೀನಾಗಿ ಬೇಯಿಸಿ ಕೆಳಗೆ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಬಿಟ್ಟು ಉಣ್ಣೋದು. ಎಣ್ಣೆ ಹಾಕ್ತಾಯಿದ್ದೀನಿ, ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಕಾಯ್ತು ಎಣ್ಣೆ, ಸಾಸಿವೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಕರ್ಮೀನ್ ಸಾರು ರೆಡಿ ಆಯಿತು. ಈಗ ಊಟ ಮಾಡೋದು.